A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಭೀಮಾತೀರದಲ್ಲಿ ಗುಂಡಿನ ದಾಳಿ ನಡೆದಿದೆ. ವಿಜಯಪುರ ಜಿಲ್ಲೆಯ ಚಡಚಣ ಪಟ್ಟಣದ ನೀವರಗಿ ರಸ್ತೆ ಬಳಿ ಅಶೋಕ ಮಲ್ಲಪ್ಪ ಗಂಟಕಲ್ ಮೇಲೆ ಗುಂಡಿನ ದಾಳಿ ನಡೆದಿದೆ. ಮನೆಯ ಬಳಿ ಇದ್ದಾಗ ಅಪರಿಚಿತರು ದುಷ್ಕರ್ಮಿಗಳು ರೌಡಿ ಶೀಟರ್ ಆಗಿದ್ದ ಅಶೋಕ್ ಮನೆಯಿಂದ ಚಡಚಣ ಪಟ್ಟಣಕ್ಕೆ ಆಗಮಿಸುತ್ತಾ ಇದ್ದ ವೇಳೆ ದಾಳಿ ಮಾಡಿದ್ದಾರೆ. ಅಶೋಕ್ ಬೆನ್ನಿಗೆ ತಾಗಿದ್ದ ಮೂರಕ್ಕೂ ಅಧಿಕ ಗುಂಡುಗಳಿಂದ ಸ್ಥಳದಲ್ಲಿ ಅಶೋಕ್ ಅಸುನೀಗಿದ್ದಾನೆ. ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಒಂದು ನಿಮಿಷ ಹೇಳಿ. ಸರಿ.
ನಾನು ಸಂತೋಷ್ ಮಂದಿರ್ ಅಂತ. ಅವ್ರೇನು ಕೊಲೆ ಆಗಿದ್ದೀರ, ಅವರ ವಾರ್ಡ್ನಲ್ಲಿ ಇದ್ದೀನಿ. ಅವ್ರ ಜೊತೆ ಕಾರ್ಯಕರ್ತನ ಕೆಲಸ ಮಾಡ್ತಾ ಇದ್ದೆ. ಅದು ಸ್ವಲ್ಪ ನ್ಯೂಸ್ ಮೇಲೆ ಹೇಳ್ತಾ ಇದ್ದಾರೆ ಪೆರೋಲ್ ಮೇಲೆ ಅಂತ. ಅದು ಪೆರೋಲ್ ಅಂತ ಏನಿಲ್ಲ, ಅವ್ರು ಬಿಡುಗಡೆಯಾಗಿ ಬಂದಿದ್ರು. ಸ್ವಲ್ಪ ನ್ಯೂಸ್ ಚಾನೆಲ್ದವ್ರು ಅವ್ರ ಹೆಸರು ಕೆಡಿಸ್ತಾರ, ಮಾತಾಡಬಾರ್ದು. ಅವ್ರು ಊರೊಳಗೆ ಸುಧಾರಣೆ ಮಾಡೋಕೆ ಓಡಾಡ್ತಾ ಇದ್ರು. ಸ್ವಲ್ಪ ಹೀಗಾಗಿ ಸ್ವಲ್ಪ ವೈಮನಸ್ಸಿತ್ತು. ಪೊಲೀಸರು ಸರಿಯಾಗಿ ತನಿಖೆ ಮಾಡಿ ಅದರ ಸತ್ಯಾಂಶ ಹೊರಗೆ ತರಬೇಕಂತ ನಮ್ಮ ವಾರ್ಡ್ ಮೆಂಬರ್ ಎಲ್ಲ ಜನರ ಅಪೇಕ್ಷೆ ಆಗಿದೆ.
ಅಲ್ಲ, ಇಲೆಕ್ಷನ್ ಟೈಮ್ನಾಗ ಏನ್ರ ವಾಗ್ವಾದ ಯಾರ ಜೊತೆ?
ದಯವಿಟ್ಟು ವಾಗ್ವಾದ ಏನಾಗಿದ್ದಿಲ್ಲ ಸರ್. ಸೊ ಹಾಗೆ ಇದೆ. ಆದ್ರೆ ವಾರ್ಡ್ದಲ್ಲಿ ಸಮಸ್ಯೆ ಇರುತ್ತಲ್ಲ ಸರ್, ಸ್ವಲ್ಪ ದೊಡ್ಡ ದೊಡ್ಡ ಜನ ಇರ್ತಾರಲ್ಲ, ಅವ್ರ ಹಗರಣಗಳು ಸ್ವಲ್ಪ ಇವ್ರು ಸ್ವಲ್ಪ ಇವ್ರು ಪ್ರಯತ್ನ ಮಾಡ್ತಾ ಇದ್ರು ಹೊರಗಡೆ ತರಕ್ಕೆ. ಈಗ ಸ್ವಲ್ಪ ಸಮಸ್ಯೆ ಇತ್ತು. ಅವ್ರ ಸಂಶಯ ಯಾರು ಇಲ್ಲ. ಸ್ವಲ್ಪ ಪೊಲೀಸರು ಇದ್ರಲ್ಲಿ ತನಿಖೆ ಸರಿಯಾಗಿ ಮಾಡಿ ಸ್ವಲ್ಪ ನಮ್ಗೆ ತಿಳಿಯಾಗಿ ಮಾಡ್ಬೇಕು. ನಾವು ಎದ್ರ ಸಲುವಾಗಿ ಆಗಿದೆ ಅಂತ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಅಂದ್ರೆ ಈಗ ಇವ್ರು ಹೆಂಗ್ ಮನಿಗಿಂತ ಹೊರಗೆ ಹೊಂಟಿದ್ರು?
ಇಲ್ಲ ಸರ್, ಅವರು ಹೊಲದಲ್ಲಿ ಇರ್ತಾರೆ, ಅವ್ರ ಅಪ್ಪರು ಊರಲ್ಲಿ ಇರ್ತಾರೆ. ಅವ್ರಿಗೆ ಸ್ವಲ್ಪ ಊಟ ಅವರೇ ತಂದು ಕೊಡ್ತಾರೆ. ಅವ್ರು ಕೊಟ್ಟು ಹೋಗುವಾಗ ಆಗಿದೆ ಸರ್.
ಅಂದ್ರೆ ಅದೇನ್ ರಸ್ತೆ ಏನ್ ದೊಡ್ಡದೇನ್ ಸರ್? ಈಗ
ಇಲ್ಲ ಸರ್, ಸ್ವಲ್ಪ ಸಂಧಿ ಇದೆ ಸರ್, ಊರೊಳಗಡೆ ಆಗಿದೆ. ಅದು ಎಕ್ಸಾಕ್ಟ್ ಆಗಿ ಇನ್ನೂ ಗೊತ್ತಿಲ್ಲ ಸರ್ ಇದು ಅಂತ.
ಎಷ್ಟು ಅಲ್ಲಿ ಎಷ್ಟ್ ಜನ ಬಂದಿದ್ರು? ಏನ್ ಹಿಂಗ ಯಾರ ಅಲ್ಲಿ ಯಾರ ಆಜು ಬಾಜು ಏನು ಇದ್ದಿಲ್ಲ, ಸ್ಪಾಟ್ ಯಾರು ಇಲ್ಲ.
ಅದು ಏನು ಇನ್ನೂ ಗೊತ್ತಿಲ್ಲ ಸರ್. ಇಲ್ಲ ಇಲ್ಲ ಸರ್, ಇಲ್ಲ, ಸ್ಪಾಟ್ನಲ್ಲಿ ಯಾರು ಇಲ್ಲ ಸರ್.
ಎಷ್ಟು ಗಂಟೆಗೆ ಆಗಿದೆ ಸರ್ ಇದು?
ಇದು 10:30ರಿಂದ 11 ಗಂಟೆ ಆಗಿರ್ಬೋದು ಸರ್. ನಾನು ಊರಿಗೆ ಹೋಗಿದ್ದೆ ಸರ್. ನಮ್ಮ ಫ್ರೆಂಡ್ ಎಲ್ಲ ಅವ್ರ ಜೊತೆ ಇರ್ತಿದ್ದಲ್ಲ ನಾನು. ಹೀಗಾಗಿ ಅವ್ರು ನನ್ಗೆ ಫೋನ್ ಮಾಡಿ ಕೇಳ್ತಾ ಇದ್ರು, ನನಗೂ ಗೊತ್ತಿದ್ದಿಲ್ಲ. ನನ್ಗೆ 10:30 ಫೋನ್ ಬಂದಿದೆ ಅಂದ್ರೆ 10 ಗಂಟೆಯಿಂದ 11 ಗಂಟೆ ಒಳಗೆ ಆಗಿರ್ಬೋದು.
ಈಗ ಇದು ಪರೋಲ್ ಮೇಲೆ ಏನ್ ಬಂದಾರ ಮತ್ತೆ?
ಇಲ್ಲ ಇಲ್ಲ ಸರ್, ಅದು ಒಂದ್ ಸ್ವಲ್ಪ ಒಂದು ಕೇಸ್ ಇತ್ತು ಅವರು, ಅದರ ಅವಧಿ ಪೂರ್ಣ ಮುಗಿಸಿನೇ ಬಂದಿದ್ದಾರೆ ಅವ್ರು. ಈಗ ಸದ್ಯಕ್ಕಂತೂ ಅವ್ರ ಮೇಲೆ ಯಾವ ಕೇಸ್ ಇಲ್ಲ.
ಈಗ ಎಷ್ಟು ತಿಂಗಳಾಗಿತ್ತು ಈಗ ಬಂದ್ ಇಲೆಕ್ಷನ್ ಆದಾಗಿಂದ?
ಅವರು 1.5-2 ವರ್ಷ ಆಯ್ತು ಸರ್ ಹೊರಗಡೆ ಬಂದು.
2 ವರ್ಷ.
ಊರಲ್ಲಿ ಸುಧಾರಣೆ ತರ್ಬೇಕಂತ ಹೋರಾಡ್ತಾ ಇದ್ರು ಅವರು.
ಸುಧಾರಣೆಗೆ ಹಿಂಗ್ ಮಾಡ್ಲಿಕ್ಕೆ ಹೋಗಿ ಹೆಂಗ್ ಆಯ್ತಂತ
ನಮಗ್ ಸಂಶಯ ಸರ್. ಅದ್ರ ಸಲುವಾಗಿ ಸ್ವಲ್ಪ ಪೊಲೀಸರು ಸ್ವಲ್ಪ ತನಿಖೆ ಸರಿಯಾಗಿ ಮಾಡ್ಬೇಕು.
ಅನ್ಕೆ ಯಾರಿಗೆ ಡೌಟ್ ಅದ ನಿಮ್ಗೆ ಯಾರ ಮೇಲೆ?
ಇಲ್ಲ, ಹಾಗಂತ ಒಬ್ರ ಮೇಲೆ ಅಂತ ಇಲ್ಲ ಸರ್. ಯಾಕಂದ್ರೆ ಊರು ಉದಾಹರಣೆಗೆ ಅಂದ್ರ ಸ್ವಲ್ಪ ಅವ್ರು ಇವ್ರು ಎಲ್ಲಾರು ಇರ್ತಾರೆ. ಅವ್ರ ವೈಯಕ್ತಿಕ ಏನಂತ ನಮಗೂ ಗೊತ್ತಾಗಲ್ಲ.
ಅಂದ್ರೆ ಏನ್ರ ಇಲೆಕ್ಷನ್ ಟೈಮ್ನಾಗೆ ಕಾಂಗ್ರೆಸ್ ಅಭ್ಯರ್ಥಿ ಜೊತೆ ಏನ್ರ
ಇಲ್ಲ, ಆ ತರ ನಮ್ಮ ಊರಲ್ಲಿ ಏನಿಲ್ಲ ಸರ್. ಇಲೆಕ್ಷನ್ ಅಷ್ಟೇ ಇರುತ್ತೆ, ಆಮೇಲೆ ಮತ್ತೆಲ್ಲ ಕೂಡಿ ಇರ್ತೀವಿ ನಾವು.
ನಿಮ್ಮ ಹೆಸರು ಸರ್?
ಸಂತೋಷ ಅಂತ
ಓಕೆ, ನೀವೇನಾಗಬೇಕು? ಫ್ರೆಂಡ್.
ನಾವು ಅವ್ರ ರಿಲೇಷನ್ ಅಲ್ಲಿ ನಮ್ ಕಾಕ ಚಿಕ್ಕಪ್ಪ ಆಗ್ಬೇಕು ಅವರು, ಮತ್ತೆ ಅವ್ರ ಮನೆ ನಮ್ದು ಅವ್ರದ್ದು ಅಕ್ಕಪಕ್ಕ ಇದೆ.
ಮೊದ್ಲೇ ದ್ವೇಷ ಇತ್ತು.
ದೊಡ್ಡ ಮಂದಿ ಅವರು
ಯಾವ ಪಕ್ಷದಿಂದ ಬಂದಾರ? ಬಿಜೆಪಿ. ಓ, ಹಂಗಿರೋದ ಪೊಲಿಟಿಕಲ್ ಇದು
ಇದು ಇದ್ದರೆ ಮನಸ್ತಾಪಗಳು ಇದ್ದರು.
ಇಲೆಕ್ಷನ್ ಅನ್ಕೊಂಡ ನಿಮ್ಗೆ ಯಾರು ಡೌಟ್?
ಏನು ಹೇಳೋದು? ಇನ್ನೂ ಇದು ಆಗಿಲ್ಲ.
ನಾವು ಕೋಲಿ ಸಮಾಜದವರು, ಆದ್ರೆ ಅವ್ರ ಕಾರ್ಯಕರ್ತರಿದ್ದೆವು. ಅಕಸ್ಮಾತ್ ಆಗ್ಯದ ಘಟನಾ ನಾನು ಹೋಗಬೇಕಾಗ್ತದ, ಹೋಗಿದ್ದೆವು.
ಕರೆ ಕರೆ.
ಹೋಲಕ್ಕ ಏನಾಗ್ಯದ, ಬಿದ್ದದ ಆಕ್ಸಿಡೆಂಟ್ ಆಗ್ಯದ ಅಂತ ಹಿಂಗೆ ಹೇಳ್ತಿರು.
ಅಂದ್ರೆ ಅವ್ರ ಜೊತೆಗೂ ಯಾರು ಇದ್ದಿದ್ದಿಲ್ಲ.
ಹಿಂದಿಂದ ಏನದ ಗೋಳಿ ಫೈರಿಂಗ್ ಆಗ್ಯದ, ಹಂಗಾಗ್ಯದ, ಹಿಂಗಾಗ್ಯದ, ಆಕ್ಸಿಡೆಂಟ್ ಯಾರು ಮಾಡಿರತ್ತೆ ಯಾರಿಗೆ ಯಾರಿಗೆ ಸೊಸೆನೇ ಇಲ್ರಿ, ಯಾರಿಗೆ ಗೊತ್ತೂ ಇಲ್ಲ. ಇನ್ನು ಯಾವ ಒತ್ತಡದಿಂದ ಆಗ್ಯದ, ಏನಾಗ್ಯದ, ಪೊಲೀಸ್ ತನಿಖೆಯಿಂದ ಬಹಿರಂಗ ಆಗ್ಬೇಕು, ಅದರಿಂದ ವಿಚಾರ ಆಗುದ್ರಿ ಇಷ್ಟೇ.
ಅದು ಸತ್ಯ ಗೊತ್ತಾಗ್ಬೇಕಂತ ಪೊಲೀಸರು.
ಮತ್ತೆ ಏನು ಇದ್ರಾಗ ಏನು ಇನ್ನು ಅವ್ರು ಏನು ಅವ್ರ ವೈಯಕ್ತಿಕ.
ಬತ್ ನೋಡಿ ಬತ್ ನೋಡಿ ಬತ್ ನೋಡಿ ಬತ್ ನೋಡಿ. ಎಲ್ಲರೂ ಬರ್ತದೆ. ಬತ್ ನೋಡಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.